ಇವತ್ತು ನನ್ನ ಮುದ್ದಿನ ಮೊಮ್ಮಗಳು ಅನನ್ಯಾಳ 5ನೇ ವರ್ಷದ Birthday. ಬೆಳಿಗ್ಗೆ ಎದ್ದು ಅವಳಿಗೆಲ್ಲ ಸ್ನಾನ ಮಾಡಿಸಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀನಿ. ಅವಳ ಹೆಸರಿನಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಕೊಟ್ಟಿರ್ತೀನಿ. ಪ್ರತಿ ವರ್ಷ ಅವಳು ಹುಟ್ಟಿದ ಹಬ್ಬದ ದಿವಸ ಪೂಜೆ ಮಾಡ್ತಾರೆ. ಇನ್ನು ಅವಳನ್ನಿಲ್ಲಿ ಕರ್ಕೊಂಡು ಬಂದು ದೇವ್ರ ಹತ್ರ ಬೇಡ್ಕೊಳ್ತಿದ್ದೀನಿ, ಅವಳಿಗೆ ದೇವರು ವಿದ್ಯೆ ಬುದ್ಧಿ ಎಲ್ಲ ಕೊಟ್ಟು ಆಯುರ ಆರೋಗ್ಯ ಕೊಟ್ಟು ಹರಸಲಿ ಅಂತ ಬೇಡ್ಕೊಂಡು. ಆ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ವರ್ಷದಿಂದ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ಹತ್ರನೇ ಇದೆ. ತುಂಬ ಶಾಂತವಾದ ವಾತಾವರಣ. ನನ್ನ ಮಕ್ಕಳು ಚಿಕ್ಕವರಿದ್ದಾಗಲಿಂದನೂ ಆ ಗುಡಿನ ನೋಡ್ತಿದ್ದಾರೆ. ಇನ್ನು ಮೊಮ್ಮಗಳು ಸಹಿತ ಅಲ್ಲಿಗೆ ಕರ್ಕೊಂಡು ಬಂದು ನಾನು ಪೂಜೆ ಮಾಡಿಸ್ತಾ ಇದ್ದೀನಿ.
Birthday ಗೆ ಅಂತ ಬೆಂಗಳೂರಿಂದ ಬಂದು ಬೀಗರಾದ ಮಂಜುಳಾ ಅವರು ನಮ್ಮ ಜೊತೆಗೆ ದೇವಸ್ಥಾನಕ್ಕೆ ಬಂದಿದ್ದಾರೆ. Ananya ದೇವರ ಪ್ರಸಾದ ಮುಡ್ಕೊಂಡು ಮನೆಗೆ ಹೊರಟಿದ್ದಾಳೆ.
ಎಷ್ಟು ವರ್ಷ ನಿಮಗೀಗ? 5 ಇಯರ್ಸ್ ಆಯ್ತಾ? Happy Birthday ಅನ್ನು. Ananya ನನ್ನ ಮಗಳು ಅಪೂರ್ವ ಮತ್ತು ಅಳಿಯ ಸೂರಜ್ ಇವರ ಏಕೈಕ ಪುತ್ರಿ. ಇವಳು ಜನವರಿ 6, 2020ರಂದು ಹುಟ್ಟಿದ್ಲು. ತುಂಬ ದಶಕಗಳ ನಂತರ ನಮ್ಮ ಕುಟುಂಬಕ್ಕೆ ಒಂದು ಪುಟ್ಟ ಮಗುವಿನ ಆಗಮನ ಆಯಿತು. ಅವಳ ನಗು, ಚೇಷ್ಟೆ, ತುಂಟಾಟ, ಕಲರವಗಳಿಂದ ಅವಳೀಗ ನಮ್ಮೆಲ್ಲರ ಕಣ್ಮಣಿ ಆಗಿಬಿಟ್ಟಿದ್ದಾಳೆ. ಅವಳ ಈ ಒಂದು ಹುಟ್ಟುಹಬ್ಬನ ಆರತಿ ಬೆಳಗಿ ನಾವು ಸಾಂಪ್ರದಾಯಿಕವಾಗಿ ಆಚರಿಸ್ತಿದ್ದೀವಿ. ಈ ಒಂದು Birthday ಕೇಕನ್ನು ನನ್ನ ಮನೆಯಲ್ಲೇ ಮಾಡಿದ್ದೀನಿ. ಅವಳಿಗೆ ಪ್ರೀತಿಯಿಂದ ಮಾಡಿಕೊಟ್ಟ ಕೇಕನ್ನು ಅವಳು ತಿಂತಾ ಇದ್ದಾಳೆ. ಅವಳಿಗೊಂದು ಚಿಕ್ಕ ಉಡುಗೊರೆನೂ ನಾನು ಕೊಡ್ತಾ ಇದ್ದೀನಿ. ಅವಳು ಈ ಉಡುಗೊರೆಯನ್ನು ಸ್ವೀಕರಿಸಿ ಎಲ್ಲ ಹಿರಿಯರ ಆಶೀರ್ವಾದನ ಪಡ್ಕೊಳ್ತಾ ಇದ್ದಾಳೆ. Ananya ತುಂಬ ಪುಣ್ಯವಂತೆ. ಅವಳಿಗೆ ಆಶೀರ್ವಾದ ಮಾಡಲಿಕ್ಕೆ ನನ್ನ ತಾಯಿ, ಅವಳು ಮುತ್ತಜ್ಜಿ ಈ ಸಮಯದಲ್ಲಿ ನಮ್ಮ ಜೊತೆಗಿದ್ದಾರೆ. ಅವಳ ಆಶೀರ್ವಾದ ಪಡ್ಕೊಂಡು ಎಲ್ಲರ ಆಶೀರ್ವಾದ ಪಡ್ಕೊಂಡ್ಲು. ಇನ್ನು ದೇವಸ್ಥಾನದಿಂದ ತಂದ ಪ್ರಸಾದ, ಅದರ ಜೊತೆಗೆ ಅವಳ ನೈವೇದ್ಯಕ್ಕೆ ಮಾಡಿದ ಪಾಯಸ, ಕೇಕು, ಸ್ನ್ಯಾಕ್ಸು ಎಲ್ಲನೂ ತಿಂದು ಎಲ್ಲರೂ ಸಂತೋಷ ಪಡ್ತಾ ಇದ್ದೀವಿ. ಈಗ Ananya ಊಟಕ್ಕೆ ಇಲ್ಲಿರಲ್ಲ, ಅವಳ ಅಜ್ಜನ ಮನೆ ಇದೇ ಊರಾಗಿರೋದ್ರಿಂದ ಅಲ್ಲಿ ಹೋಗಿ ಊಟ ಮಾಡಿ ಅಲ್ಲಿ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾರೆ. ಆನ್ the way ಹೋಗ್ತಾ ಹೋಗ್ತಾ ಅವಳು ಫಂಕ್ಷನ್ ಹಾಲನ್ನು ನೋಡಿಕೊಂಡು ಅದನ್ನು ಡೆಕೋರೇಷನ್ ಎಲ್ಲ ನೋಡಿ ಎಂಜಾಯ್ ಮಾಡಿಕೊಂಡು ಅವರ ಅಜ್ಜನ ಮನೆಗೆ ಹೋಗ್ತಾ ಇದ್ದಾಳೆ. ಸಂಜೆ 7 ಗಂಟೆ ಆಯಿತು. ನಾನು, ಅನುಪ, ಪುಷ್ಪ, ಅಮ್ಮ ಎಲ್ಲರೂ ಪಾರ್ಟಿ ಹಾಲ್ನಲ್ಲಿ ಎಂಟ್ರಿ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಪಾರ್ಟಿ ಹಾಲು, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಿದೆ. Ananya ಮೊದಲನೇ Birthday ಮಾಡಿದ ಟೈಮ್ನಲ್ಲಿ ಆವಾಗ ಕರೋನಾ ಇರೋದ್ರಿಂದ ತುಂಬ ಜನರಿಗೆ ಕರೀಲಿಕ್ಕೂ ಆಗಿರಲಿಲ್ಲ, ಬರಲಿಕ್ಕೂ ಆಗಿರಲಿಲ್ಲ. ಅವರೆಲ್ಲರೂ ಈಗ ಖುಷಿಯಿಂದ ಬಂದು ಅವಳ ಜೊತೆಗೆ Birthday ಆಚರಿಸ್ಲಿಕ್ಕೆ ಬಂದಿದ್ದಾರೆ. Ananya, ಅಪೂರ್ವ, ಸೂರಜ್ ಬಂದಿದ್ದಾರೆ. ಸೋದರ ಮಾವ ಅನೂಪ ಆ ಕಡೆ ಈ ಕಡೆ ಓಡಾಡ್ತಿದ್ದಾನೆ. ಅತ್ತೆ ಪುಷ್ಪ ಚೆನ್ನಾಗಿ ಮೇಕಪ್ ಮಾಡಿದ್ದಾಳೆ. Ananya ತುಂಬ ಖುಷಿ ಪಡ್ತಿದ್ದಾಳೆ ತನ್ನ ಅತ್ತೆಯಿಂದ ಮೇಕಪ್ ಮಾಡಿಸ್ಕೊಂಡು ತುಂಬ ಸುಂದರಿಯಾಗಿ ಕಾಣಿಸ್ತಿದ್ದಾಳೆ. ಅನನ್ಯಾಳ ಫೋಟೋ ಶೂಟ್ ಮಾಡಬೇಕಾಗಿದೆ, ಆದರೆ ಅವಳಿಗೆ ಅದು ಕಿರಿಕಿರಿ ಆಗ್ತಾಯಿದೆ. ಅವಳಿಗೆ ರಮಿಸಿ ರಮಿಸಿ ಫೋಟೋ ಶೂಟ್ ಮಾಡೋದ್ರಲ್ಲೇ ನನಗೆ ಸಾಕಾಗಿ ಹೋಗ್ಬಿಡ್ತು. ಚೆನ್ನಾಗಿ ಪೋಸ್ ಕೊಟ್ಟಿದ್ದಾಳೆ.
ನಗುವ ಚೆಲ್ಲಿ ಬೆಳಕು ಹರಡಿ ಮನ ತಣಿಸುವ ಮೊಮ್ಮಗಳೇ, ದುಗುಡ ಮರೆಸಿ ಪ್ರೀತಿ ಬೆರೆಸಿ ಮಿನುಗುತ್ತಿರುವೆ ನೀ ಕೋಮಲೆ. ಬಣ್ಣ ಬಣ್ಣದ ಉಡುಗೆ ತೊಟ್ಟು ಸಣ್ಣ ಸಣ್ಣ ಖುಷಿಗೂ ಕುಣಿದು ನಲಿಯುವ ನೀ ಆ ದೇವನುಡುಗೊರೆ ನೀ ಕೋಮಲೆ. ಇನ್ವೈಟೀಸ್ ಎಲ್ಲ ಬರ್ತಾ ಇದ್ದಾರೆ. ಅನನ್ಯಾಳ ಕಸಿನ್ ಆರಾಧ್ಯ, ಅಥರ್ವ, ಹಾಗೆ ಅದ್ರ ಜೊತೆಗೆ ಅನನ್ಯನ ಜೊತೆಗೆ ಧೃತಿ ಇದ್ದಾಳೆ. ಎಲ್ಲ ಮಕ್ಕಳು ಸ್ಟೇಜ್ ಮೇಲೆ ಅಡ್ಡಾಡ್ತಾ ಇದ್ದಾರೆ. ಅವ್ರ ಅಜ್ಜಂದ್ರು ಅಜ್ಜಂದ್ರು ಮಕ್ಕಳ ಫೋಟೋ ತಕ್ಕೊಂಡು ಖುಷಿ ಪಡ್ತಾ ಇದ್ದಾರೆ. ಸಿಗ್ತಾ ಇದೆ, ಕೇಕ್ ಕಟ್ ಮಾಡಬೇಕು. ಮಕ್ಕಳೆಲ್ಲ ಸ್ಟೇಜ್ ಮೇಲಿದ್ದಾರೆ. ಅನನ್ಯನ ಕಸಿನ್ಸ್ ಎಲ್ಲ ಸೇರ್ಕೊಂಡಿದ್ದಾರೆ. ತುಂಬ ಖುಷಿಯಿಂದ ಎಲ್ಲ ಮಕ್ಕಳು ಓಡಾಡ್ತಾ ಇದ್ದಾರೆ. ಅನನ್ಯಗೆ ಕೇಕ್ ಕಟ್ ಮಾಡಲಿಕ್ಕೆ ನಾನು ಈಗ ಸ್ಟೇಜ್ ಮೇಲೆ ಕರ್ಕೊಂಡು ಬಂದಿದ್ದೀನಿ. ಮೊದಲಿಗೆ ಸಾಂಪ್ರದಾಯಿಕವಾಗಿ ಅವಳ ದೊಡ್ಡಮ್ಮ ಮತ್ತು ಅವಳ ತಾಯಿ ಅವಳಿಗೆ ಕುಂಕುಮ ಹಚ್ಚಿ ಆರತಿ ಬೆಳಗಿದ್ರು. ಆಮೇಲೆ ಮಾಲೆನ ಹಾಕಿದರು. ಸಂತಸದ ಜನುಮದಿನ, ಆನಂದ ತುಂಬಲಿ ಸುದಿನ. ಸಂತಸದ ಜನುಮದಿನ, ಆನಂದ ತುಂಬಲಿ ಸುದಿನ. ಬನ್ನಿ, ಈಗ ಕೇಕ್ ಕಟ್ ಮಾಡಿ Birthday ಸೆಲೆಬ್ರೇಟ್ ಮಾಡೋಣ.
ನನ್ನ ತಾಯಿ ತಂದೆ ಅವಳಿಗೆ ಕೇಕ್ ತಿನ್ನಿಸಿದ್ರು. ಈಗ ಅನನ್ಯಾಳ ಅಜ್ಜ ಅವರು ಅವಳಿಗೆ ಕೇಕ್ ತಿನ್ನಿಸಿ ಆಶೀರ್ವಾದ ಮಾಡಲಿಕ್ಕೆ ಸ್ಟೇಜ್ ಮೇಲೆ ಬಂದಿದ್ದಾರೆ. ಅವ್ರ ಪ್ರೀತಿಯಿಂದ ಮೊಮ್ಮಗಳಿಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ. ಬಂಗಾರದ ಬಳೆಗಳನ್ನು ಮಾಡಿಸಿದ್ದಾರೆ. ಪ್ರೀತಿಯಿಂದ ಅವಳಿಗೆ ಆಶೀರ್ವಚನ ನೀಡ್ತಾ ಇದ್ದಾರೆ. ಈಗ ಅನನ್ಯಾಳ ಮುತ್ತಜ್ಜಿ, ನನ್ನ ತಾಯಿ ಸ್ಟೇಜ್ ಮೇಲೆ ಬಂದಿದ್ದಾರೆ. ಅವಳಿಗೆ ಕೇಕ್ ತಿನ್ನಿಸಿದ್ರು. ನಾನು ಸಹಿತ ಅವಳಿಗೆ ಕೇಕ್ ತಿನ್ನಿಸಿ ಆಶೀರ್ವಾದ ಮಾಡ್ತಿದ್ದೀನಿ. ಜನ್ಮದಿನದ ಶುಭಾಶಯಗಳು Ananya. ಅವಳಿಗೆ ಅಂತ ಅವಳ ತಂದೆ ತಾಯಿ ಒಂದು ಮುದ್ದಾದ, ಅವಳಿಗೆ ಅಂತ ಮುದ್ದಾದ ಒಂದು ಬಂಗಾರದ ಬ್ರೇಸ್ಲೆಟನ್ನು ಮಾಡಿದ್ದಾರೆ. ಅದನ್ನು ತೊಡಿಸ್ತಾ ಇದ್ದಾರೆ. ಪ್ರೀತಿಯಿಂದ ಅಪೂರ್ವ ಅವಳಿಗೆ ತೊಡಿಸ್ತಿದ್ದಾಳೆ. Ananya ಹಾಕ್ಕೊಳ್ತಾ ಇದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿದೆ. Ananya ತುಂಬ ಚೆನ್ನಾಗಿರೋ ಗಿಫ್ಟ್ ಸಿಕ್ಕಿದೆ ಅವಳಿಗೆ. ಈಗ ಅವ್ರ ದೊಡ್ಡಪ್ಪ ಮನೋಜ್ ಮತ್ತು ದೊಡ್ಡಮ್ಮ ಶ್ವೇತಾ ಬಂದರು. ಅವರು ಅವಳಿಗೆ ಬಳೆ ಮಾಡಿಸಿದ್ದಾರೆ, ಕಿವಿಯೋಲೆ ಮಾಡಿಸಿದ್ದಾರೆ. Ananya ಇದು ಚಾನ್ಸು ಚಾನ್ಸು, ಸಿಕ್ಕಾಪಟ್ಟೆ ಬಂಗಾರ ಹಾಕ್ಕೊಂಡು ಮೆರೀತಿದ್ದಾಳೆ.
ಎಲ್ಲರೂ ವೇದಿಕೆ ಹತ್ರ ಉಡುಗೊರೆ ಕೊಟ್ಟು ಅನನ್ಯಾಳಿಗೆ ಹಾರೈಸಲಿಕ್ಕೆ ಬಂದು ನಿಂತ್ಕೊಂಡಿದ್ದಾರೆ. ನಲ್ಮೆಯ Ananya, ಹಬ್ಬದ ಸಂಭ್ರಮವು ನಿನ್ನ ಜನ್ಮದಿನಕ್ಕೆ, ಸೇರಿದೆವು ಆತ್ಮೀಯರೆಲ್ಲ ಇಂದು ಒಟ್ಟಿಗೆ, ಬೇಡುವೆವು ಶ್ರೇಯಸ್ಸನ್ನು ಇಂದು ನಿನಗೆ, ಕೋರುವೆವು ಜನ್ಮದಿನದಿ ಪ್ರೀತಿಯ ಹಾರೈಕೆ, ಹುಟ್ಟುಹಬ್ಬಕ್ಕೆ ಶುಭ ಹಾರೈಕೆ. ಹೊತ್ತು ದಿವ್ಯ ಆಶ್ರಯವ ದೀಪ ಬೆಳಗಿಸು, ನಂದದಂತೆ ಆಸೆ ಕನಸು ಪ್ರಭೆಯ ಬೆಳಗಿಸು, ಮರಳಿ ಮರಳಿ ಬರಲಿ ನಿನ್ನ ಹುಟ್ಟುಹಬ್ಬವು, 100 ವರ್ಷ ಇರಲಿ ಬಾಳು ಹರುಷ ಸೌಖ್ಯವು. ಜನ್ಮದಿನದ ಶುಭಾಶಯಗಳು Ananya. ನಾನು ಅನನ್ಯ Birthday ದಿವಸ ಅವಳನ್ನು ಹಾರೈಸಿ ಒಂದು ಪೋಸ್ಟ್ ಹಾಕಿದ್ದೆ. ಆ ದಿನ ಅವಳಿಗೆ ನಿಮ್ಮೆಲ್ಲರಿಂದ ಪ್ರೀತಿಪೂರ್ವಕವಾದ ಹಾರೈಕೆಗಳು ದೊರೆತಿದೆ. ಆ ಹಾರೈಕೆಗಳೇ ಅವಳ ಜೀವನಕ್ಕೆ ಶ್ರೀರಕ್ಷೆ. ಶುಭ ಹಾರೈಸಿದ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಅವಳ Birthday ಆಗಿ ಈಗಾಗಲೇ 15 ದಿವಸಗಳಾಗೋಯಿತು. ಅವಳ Birthday ನಂತರ ಕೆಲವೊಂದು ಕೆಲಸಗಳ ಒತ್ತಡದಲ್ಲಿ ನನಗೆ ಎಡಿಟ್ ಮಾಡಿ ಪೋಸ್ಟ್ ಮಾಡಲಿಕ್ಕೆ ಆಗಲೇ ಇಲ್ಲ. ಆದರೆ ನಿಮ್ಮೆಲ್ಲರೊಂದಿಗೆ ನನ್ನ ಸಂತೋಷವನ್ನು ಹಂಚಿಕೊಳ್ಳಲೇಬೇಕಾಗಿತ್ತು. ತಡವಾಗಾದರೂ ಪರವಾಗಿಲ್ಲ ಅಂತ ಈ ದಿನ ನಾನು ಈ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ತಾನು Birthday ಆಚರಿಸಿದ ಖುಷಿಯಲ್ಲಿ ಅಪೂರ್ವ ಮತ್ತು ಸೂರಜ್ ಎಲ್ಲ ಮಕ್ಕಳಿಗೂ Ananya ಕೈಯಿಂದ Birthday ರಿಟರ್ನ್ ಗಿಫ್ಟನ್ನು ಕೊಡ್ತಾ ಇದ್ದಾರೆ. Hi hi Aradhya, hi Athar, hi Dhriti, hi Navya, hi Dhanush, hi Nidhi, hi Nishanth, hi Shaurya, hi Laksha, hi Chinni. ಎಲ್ಲ ಮಕ್ಕಳು Birthday ಗಿಫ್ಟನ್ನು ತಗೊಂಡು ಖುಷಿ ಪಡ್ತಾ ಇದ್ದಾರೆ. ಎಲ್ಲ ಮಕ್ಕಳಿಗೂ ರಿಟರ್ನ್ ಗಿಫ್ಟ್ ಕೊಟ್ಟಾಯಿತು. ಈಗ ಲಾಸ್ಟಿಗೆ ಉಳಿದಿರೋದು ಒಂದು ಗಿಫ್ಟು, ಅದು ನನಗೆ. ಈಗ ನಾವು ಒಂದು ಅಭೂತಪೂರ್ವವಾದ ದೃಶ್ಯವನ್ನು ನೋಡ್ತಾ ಇದ್ದೀವಿ. ಒಂದೇ ಸ್ಟೇಜ್ ಮೇಲೆ ನನ್ನ ತಾಯಿ, ನಾನು, ನನ್ನ ಮಗಳು ಮತ್ತು ಮೊಮ್ಮಗಳು. ತುಂಬ ಹೊತ್ತಾಯಿತು, ಬನ್ನಿ ಎಲ್ಲರೂ ಊಟಕ್ಕೆ ಹೋಗೋಣ. ಏನೇನು ಮೆನ್ಯು ಇದೆ ಈಗ ಊಟದಲ್ಲಿ ಅಂತ ನೋಡೋಣ ಬನ್ನಿ. Birthday ಕೇಕು, ವೆಜಿಟೇಬಲ್ ಕಟ್ಟಿಂಗು, ಅದರ ಜೊತೆಗೆ salad, ghee rice, vegetable fried rice, ಅದ್ರ ಜೊತೆಗೆ ರೋಟಿ, ಆಮೇಲೆ ದಾಲ್ ಕೊಲ್ಹಾಪುರಿ, ಪನ್ನೀರ್ ಮಸಾಲ, ಗೋಬಿ ಮಂಚೂರಿಯನ್, ರಸಗುಲ್ಲ ಹಾಗೂ ಮಂಚಾವ್ ಸೂಪ್. ಇದ್ರ ಜೊತೆಗೆ ಕೊನೆಗೆ ಐಸ್ ಕ್ರೀಮ್ ಸಹಿತ ಇದೆ. Ananya ಎಲ್ಲರಿಗೂ ಊಟಕ್ಕೆ ಕರೀಲಿಕ್ಕೆ ಬರ್ತಾ ಇದ್ದಾಳೆ. ಅವ್ರಿಗೆಲ್ಲರಿಗೂ ಊಟಕ್ಕೆ ಕಳಿಸ್ಕೊಡ್ತಾ ಇದ್ದಾಳೆ. ನಾನು ಊಟನ ತಟ್ಟೆಯಲ್ಲಿ ಹಾಕ್ಕೊಂಡು ಅಮ್ಮನಿಗೆ ಕೊಡಲಿಕ್ಕೆ ಅನನ್ಯನ ಕಡೆಯಿಂದ ಕೊಡಿಸ್ತಾ ಇದ್ದೀನಿ.
ಊಟ ಸೂಪರಾಗಿದೆ. ಎಲ್ಲರೂ ಪ್ರೀತಿಯಿಂದ ಊಟ ಮಾಡ್ತಾ ಇದ್ದಾರೆ. ಅನನ್ಯಾಗೂ ತುಂಬ ಹಸಿವಾಗಿಬಿಟ್ಟಿದೆ. ಪಾಪ ಏನೋ ಬೇಕು ಅಂತ ಕೈ ತೋರಿಸ್ತಾ ಇದ್ದಾಳೆ. ಏನಾದರೂ ತಿನ್ಸ್ಕೊಂಡು ಬರೋಣ ಅಂತ ನಾನು ಅವಳು ಕರ್ಕೊಂಡು ಇಲ್ಲಿ ಬಂದಿದ್ದೀನಿ. ಅವಳು ಯಾವುದನ್ನು ತಿನ್ಲಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಅದೇನೋ ಸಂಡಿಗೆನ ತಗೊಂಡು ಅಷ್ಟೇ ತಿಂದು ಬರ್ತಾ ಇದ್ದಾಳೆ. ಸ್ವಲ್ಪ ಕೇಕ್ ತಗೊಂಡು ನಾನು ಅವಳಿಗೆ ತಿನ್ನಿಸ್ತಿದ್ದೀನಿ. ಈ ಒಂದು ಸಮಾರಂಭಕ್ಕೆ ದೂರ ದೂರದ ಊರುಗಳಿಂದ ಬಂದು ಸಮಾರಂಭಕ್ಕೆ ಮೆರುಗು ತಂದು ಅನನ್ಯಳನ್ನು ಆಶೀರ್ವದಿಸಿದ ಆತ್ಮೀಯ ಸಂಬಂಧಿಕರಿಗೂ ಸ್ನೇಹಿತರಿಗೂ ನನ್ನ ಮತ್ತು ಸೂರಜ್ ಅಪೂರ್ವ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಪುಟಾಣಿ ಮಕ್ಕಳೇ, ಮತ್ತೆ ನಾವು ಭೇಟಿಯಾಗೋಣ ಮತ್ತೊಂದು ಫಂಕ್ಷನ್ನಲ್ಲಿ, ಮತ್ತೆ ಹುಟ್ಟುಹಬ್ಬ ಆಚರಿಸೋಣ. Ananya, once again happy birthday ಪುಟ್ಟ. ಹುಟ್ಟುಹಬ್ಬದ ಶುಭಾಶಯಗಳು Ananya.